ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣಾರ್ಥಿಗಳು. ಗೋಮುಖ ವ್ಯಾಘ್ರಗಳಂದದ ಕಾಮ ಮೊದಲಾದ ವಿಷಯಸ್ತೋಮವನ್ನು ಮುರಿದಿಕ್ಕಿ ಮುಂಬರಿದಂತರಂಗದಲ್ಲಿ ಆ ಮಹಾಶಿವಲಿಂಗ ಸಂಘ ಪ್ರೇಮಿಯಾಗಿ ಶಿವೈಕ್ಯ ಪದವನ್ನು ನೇಮಿಸಿದ ಮಹಾದೇವಿಯಕ್ಕಗೆ ಶರಣು ಶರಣಾರ್ಥಿಗಳು. ಬಸವಾದಿ ಪ್ರಮಥರಿಗೆ ಶರಣೆಂದು ಫಗು ಹಳಕಟ್ಟಿಯವರನ್ನು ಕೂಡ ಸ್ಮರಿಸಿಕೊಂಡು ತಮ್ಮೆಲ್ಲರ ಅಂತರಂಗದ ಲಿಂಗ ಚೈತನ್ಯಕ್ಕೆ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಹುಟ್ಟಿದೆ ಶ್ರೀ ಗುರುವಿನ ಹಸ್ತದಲ್ಲಿ, ಬೆಳೆದೆನು ಅಸಂಖ್ಯಾತರ ಕರುಣದೊಳಗೆ, ಹುಟ್ಟಿದೆ ಶ್ರೀ ಗುರುವಿನ ಹಸ್ತದಲ್ಲಿ. ಭಾವವೆಂಬ ಹಾಲು ಸುಜ್ಞಾನವೆಂಬ ತೂಪ ಪರಮಾರ್ಥವೆಂಬ ಸಕ್ಕರೆಯ ನಿಕ್ಕಿದರು ನೋಡ, ಇಂತಪ್ಪ ತ್ರಿವಿಧಾಮೃತ ಇಂತಪ್ಪ ತ್ರಿವಿಧಾಮೃತ ದಣಿಯಲೆರೆದು ಸಲಹಿದರೆನ್ನ, ಹುಟ್ಟಿದೆ ಶ್ರೀ ಗುರುವಿನ ಹಸ್ತದಲ್ಲಿ, ಬೆಳೆದೆನು ಅಸಂಖ್ಯಾತರ ಕರುಣದೊಳಗೆ, ಹುಟ್ಟಿದೆ ಶ್ರೀ ಗುರುವಿನ ಹಸ್ತದಲ್ಲಿ. ಬಸವಣ್ಣ ಮೆಚ್ಚಲು ಒಗೆತನವನ ಮಾಡುವೆ, ಚನ್ನಮಲ್ಲಿಕಾರ್ಜುನನ ಕೈಯ ಬಿಡಿದು ನಿಮ್ಮ ಮಂಡೆಗೆ ಹೂವ ತಹೆನಲ್ಲದೆ, ನಿಮ್ಮ ಮಂಡೆಗೆ ಹೂವ ತಹೆನಲ್ಲದೆ ಹುಲ್ಲ ತಾರೆನು ಅವಧರಿಸಿ ನಿಮ್ಮಡಿಗಳೆಲ್ಲರೂ ಮರಳಿ ಬಿಜಯಂಗೈವುದು ಶರಣಾರ್ಥಿ ಶರಣಾರ್ಥಿ ಶರಣಾರ್ಥಿ. ಅಕ್ಕನವರು ಹೇಳುತ್ತಾರೆ, ತನುವಿನ ಹುಟ್ಟು ಪ್ರಥಮದಲ್ಲಿ ಅದು ಹಿಂದಿನ ಏಳು ಪೀಳಿಗೆಗಳ ಅಂಶವಾಹಿನಿಗಳನ್ನು ಹೊತ್ತು ತಂದ ಮತ್ತು ತಂದೆ ತಾಯಿಗಳಿಂದ ಕೊಡಲ್ಪಟ್ಟ ದಾನ. ಅದು ವರ, ಅದು ಪಿಂಡ ಸಂತಾನ, ಅದು ಸಂಸ್ಕಾರವಿಲ್ಲದ ಮಾಂಸದ ಮುದ್ದೆ. ಶ್ರೀ ಗುರುವಿನ ಕೃಪೆಯಿಂದ ಕರ್ಣದಲ್ಲಿ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ಉಪದೇಶಿಸಿ ದೀಕ್ಷೆಯನ್ನಿತ್ತ ತತ್ಕ್ಷಣದಲ್ಲಿ ಆ ಪಿಂಡ ಸಂತಾನ ಹೋಗಿ ಮಂತ್ರ ಸಂತಾನವಾಗಿ ಮಾರ್ಪಡುತ್ತದೆ. ಇದು ಎರಡನೇ ಹುಟ್ಟು. ಪುನರ್ಜಾತನಾಗುವ ಜೀವ ಶ್ರೀ ಗುರು ಹಸ್ತದಲ್ಲಿ ಜನಿಸುವುದರಿಂದ ಅಕ್ಕ ಹುಟ್ಟಿದೆ ಶ್ರೀ ಗುರುವಿನ ಹಸ್ತದಲ್ಲಿ ಎನ್ನುತ್ತಾರೆ. ಅಸಂಖ್ಯಾತರು ಎಂದರೆ ಇಲ್ಲಿ ಶರಣರು.
ಬೆಳೆದೆನು ಅಸಂಖ್ಯಾತರ ಕರುಣದೊಳಗೆ ಎನ್ನುವಲ್ಲಿ ಅಕ್ಕಳ ಸುಸಂಸ್ಕೃತ ಮನದ ಕೋಮಲ ಭಾವ ತುಂಬಿದ ವಿನಯ ವ್ಯಕ್ತವಾಗಿದೆ. ಮಗುವಿನ ಶಾರೀರಿಕ ಬೆಳವಣಿಗೆಗಾಗಿ ಹಾಲು, ತುಪ್ಪ, ಸಕ್ಕರೆ ಧಾರಾಳವಾಗಿ ಉಣಿಸುವಂತೆ ಪಾರಮಾರ್ಥಿಕ ಬೆಳವಣಿಗೆಗೆ ಭಾವ, ಸುಜ್ಞಾನ, ಪಾರಮಾರ್ಥ ಜ್ಞಾನಗಳ ಶಿಕ್ಷಣ ನೀಡಬೇಕು. ಅಷ್ಟಾವರಣ, ಷಟಸ್ಥಲ, ಪಂಚಾಚಾರಗಳ ಜ್ಞಾನ ಅಳವಡಬೇಕು. ಇಂಥ ತ್ರಿವಿಧಾಮೃತ ಸಾಕು ಸಾಕು ಎನಿಸುವಷ್ಟು ಕೊಟ್ಟು ಸಲಹಿದಿರಿ ಎನ್ನುತ್ತಾರೆ ಅಕ್ಕನವರು. ಯೌವನಕ್ಕೆ ಬಂದ ಮಗಳಿಗೆ ಯೋಗ್ಯವರನನ್ನು ನೋಡಿ ಮದುವೆ ಮಾಡಿಕೊಟ್ಟಿರಿ. ಕೊಟ್ಟ ಮನೆಗೆ ಕಳುಹಲೆಂದು ಶರಣರೆಲ್ಲ ನೆರೆದು ಬಂದಿರಿ. ಚನ್ನ ಮಲ್ಲಿಕಾರ್ಜುನನ ಕೈ ಹಿಡಿದು ಬಸವಣ್ಣ ಮೆಚ್ಚುವಂತೆ ಬಾಳುವೆ ಮಾಡುವೆ. ಏಕೆಂದರೆ ಅಂಗ ಸಂಸಾರ ಮತ್ತು ಲಿಂಗ ಸಂಸಾರ ಎರಡನ್ನೂ ಸಮರ್ಥವಾಗಿ ನಡೆಸಿಕೊಂಡು ಬಂದಿದ್ದಾರೆ ಬಸವಣ್ಣನವರು. ಬಸವಣ್ಣನವರು ಮೆಚ್ಚಲು ಎಲ್ಲರೂ ಮೆಚ್ಚಿದಂತೆ ಎಂಬುದು ಅಕ್ಕಳ ಅಭಿಮತ. ಶಿವ ಮಂಗಳ ಗುಣವುಳ್ಳ ಗುಣವಂತನಾಗಿರಬೇಕು. ಆಗ ಹೆಣ್ಣು ಮಹಾದೇವಿಯಾಗಲು ಸಾಧ್ಯ. ತವರಿಗೆ ಕೀರ್ತಿ ಬರುವಂತೆ ಸಂಸಾರ ನಡೆಸುವೆ, ಹೂವ ತರುವೆ, ಅಪಕೀರ್ತಿ ಎಂಬ ಹುಲ್ಲು ತಾರೆನು ಎನ್ನುತ್ತಾರೆ ಅಕ್ಕನವರು. ಸಾವಿರ ಜನ ಕೂಡಿ ಮದುವೆ ಮಾಡಿದರೂ ಹೆಣ್ಣು ಮಗಳೊಬ್ಬಳೇ ಗಂಡನ ಮನೆಗೆ ಹೋಗಬೇಕಲ್ಲವೇ? ಕಷ್ಟ ಸುಖಗಳಿಗೆ ಅವಳೇ ಜವಾಬ್ದಾರಳು. ಎಲ್ಲವನ್ನು ಎದುರಿಸುತ್ತಾ ಸಾಗಬೇಕು. ಪರಶಿವನ ವಿಶೇಷ ಕರುಣೆ ಸುರಿಯಬೇಕು ಅವಳಿಗೆ ಅಲ್ಲವೇ? ಶ್ರೀ ಗುರು, ಸಜ್ಜನರು, ತಂದೆ ತಾಯಿಗಳು, ವರ, ವಧು ಎಲ್ಲರ ಕರ್ತವ್ಯ ಸಾರುವ ಈ ವಚನ ಎಷ್ಟೊಂದು ಅರ್ಥಗರ್ಭಿತ. ಹೌದು, ಲೌಕಿಕ ಅಲೌಕಿಕ ಅನುಭವದ ಅಂತರಂಗ ಬಹಿರಂಗ ಜೀವನ ದರ್ಶನ ನೀಡುವ ಗಂಭೀರ ಅರ್ಥಭಾವವುಳ್ಳ ಅಂತರಾರ್ಥ ನೀಡುವ ಒಂದು ರಸಮಯ ವಚನವೂ ಹೌದು ಅಲ್ಲವೇ? ಆತ್ಮೀಯರಾದ ತಮಗೆಲ್ಲ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಅಕ್ಕ ಹೇಳುತ್ತಾಳೆ, ನನ್ನ ಮನ ಲಿಂಗ ಸಂಘದಲ್ಲಿದ್ದು ತನ್ನ ತಾನರಿತು ಕಾಯ ಜೀವ ಭಾವ ಭ್ರಾಂತಿಗಳು ತೊಲಗಿ ಹೋಗಿವೆ. ಮನ ನಿನ್ನ ಸೇರಿಯಾಗಿದೆ. ದೇಹದ ಅವಸಾನ ಸ್ಥಾನವನ್ನು ಹೇಳು, ನನ್ನ ಲಿಂಗೈಕ್ಯದ ಸ್ಥಾನ ಕಾಲ ಸ್ಥಿತಿಯನ್ನು ತಿಳಿಸು ಎಂದು ಬೇಡಿಕೊಳ್ಳುತ್ತಾಳೆ. ಅಲ್ಲಮ ಪ್ರಭುಗಳು ಹೇಳುತ್ತಾರೆ, ನೀ ನಾನೆಂಬ ಉಭಯ ಸಂಘವಳಿದು ತಾನು ತಾನಾದ ತ್ರಿಕೂಟವೆಂಬ ಮಹಾಗಿರಿಯ ತುಟ್ಟ ತುದಿಯ ಮೆಟ್ಟಿ ನೋಡಲು ಬಟ್ಟ ಬಯಲು ಕಾಣಬಹುದು ನೋಡ. ಆ ಬಯಲ ಬೆರೆಸುವರೇ ತ್ರಿಕೂಟಗಿರಿಯೊಳಗೊಂದು ಕಾಣಬಾರದ ಕದಳಿಯುಂಟು ನೋಡ. ಕದಳಿಯ ಕಳೆದಲ್ಲಿ ಒಳೆ ಹೊಕ್ಕು ನೋಡಲು ತೊಳಗಿ ಬೆಳಗುವ ಜ್ಯೋತಿಯುಂಟು ಕೇಳ. ನಡೆಯಲ್ಲಿಗೆ ತಾಯಿ, ಗುಹೇಶ್ವರ ಲಿಂಗದಲ್ಲಿ ಪರಮ ಪದವಿ ನಿನಗೆ ಸ್ವಯಹುದು ನೋಡ. ಅಂದರೆ ಅದರ ಅರ್ಥ, ನಾನು ಮಾತ್ರ ಅಳಿಯುವುದಲ್ಲ, ನನ್ನೊಂದಿಗೆ ನೀನು ಕೂಡ ಅಳಿಯಬೇಕು. ಈ ಉಭಯ ಸಂಘವಳಿದಲ್ಲದೆ ಏನೂ ಆಗಲಾರದು. ತ್ರಿಕೂಟ ಎಂದರೆ ಭ್ರೂಮಧ್ಯ ಸ್ಥಾನ, ಅದರ ತುಟ್ಟ ತುದಿ ಶಿಖಾಚಕ್ರ, ಅಲ್ಲಿಗೇರಬೇಕು. ಶರೀರದೊಳಗಿರುವಂತೆ ಮಹಾಗಿರಿಯ ತುಟ್ಟ ತುದಿಯನ್ನೇರಿದರೆ ಮಲ್ಲಿಕಾರ್ಜುನನ ಮಂದಿರವಿದೆ. ಆ ಶಿಖರದ ನೆಲೆಗೇರಿ ನೋಡಿದರೆ ಬಟ್ಟಬಯಲು ಕಾಣಸಿಗುತ್ತದೆ.
ಆ ನಿಶೂನ್ಯ ನಿರಾಳದಲ್ಲಿ ಅಭೇದ್ಯವಾಗಬೇಕು. ಆಗ ಕಾಣಬಾರದ ಕದಳಿ ಅಂದರೆ ಪರವಸ್ತು ಕಾಣಿಸುತ್ತದೆ. ಅದು ಅವ್ಯಕ್ತವೂ ಮಾಧುರ್ಯಮಯವೂ ಆಗಿದೆ. ಅದೃಶ್ಯವಾಗಿದ್ದರೂ ಮನವನ್ನು ಸೋರೆಗೊಳ್ಳುವಂಥ ಅನುಪಮ ವಸ್ತು. ಅದರಲ್ಲಿ ಒಳಹೊಕ್ಕು ನೋಡಿದರೆ ದೇದೀಪ್ಯಮಾನವಾಗಿ ಪ್ರಕಾಶಿಸುವ ಜ್ಯೋತಿಯ ದಿವ್ಯದರ್ಶನವಾಗುತ್ತದೆ. ಅದೇ ಪರಾತ್ಪರ ವಸ್ತು. ಅದೇ ನಿರಾಳದಿಂದಾಚೆ ಇರುವ, ಅಂದರೆ ಬಯಲು ನಿರುವಲಾಚೆಯ ಶೂನ್ಯ ನಿಶೂನ್ಯಗಳಾಚೆಯ ಸರ್ವಶೂನ್ಯ ವಸ್ತು. ಪಶ್ಚಿಮ ಚಕ್ರದಲ್ಲಿರುವುದು ಪರವಸ್ತು, ಅದರಾಚೆಯದು ಪರಾತ್ಪರ ವಸ್ತು. ತಾಯಿ, ನೀನಲ್ಲಿಗೆ ತೆರಳು, ಆಗ ನೀನೇ ಅದಾಗುವೆ, ಪರಾತ್ಪರ ವಸ್ತು ಆಗುವೆ. ಅದೇ ನಿನ್ನ ನಿಜದ ನೆಲೆ, ನೀನೇ ಆ ವಸ್ತುವಾಗುವ ಜ್ಯೋತಿ ಜಗತ್ತು ಎಂದು ಅಕ್ಕಳ ನಿಜ ನಿವಾಸದ ನೆಲೆಯ ರಹಸ್ಯವನ್ನು ಅರುಹುತ್ತಾರೆ ಪ್ರಭುಗಳು. ನಿಜ. ಅಕ್ಕ ತಾನು ಅಲ್ಲಿಂದ ಹೊರಡಲು ನಿಶ್ಚಯಿಸಿ ಅಲ್ಲಿಯ ಶರಣರೆಲ್ಲ ಬೀಳ್ಗೊಡುವ ಮುನ್ನ ಶರಣರಿಗೆ ಹೀಗೆ ಹೇಳುತ್ತಾಳೆ. ಒಡಲಿಲ್ಲದ ನುಡಿಯಿಲ್ಲದ ಕಡೆಯಿಲ್ಲದ ನಲ್ಲನ ಒಡಗೂಡಿ ಸುಖಿಯಾದೆ ಕೇಳಿರಯ್ಯ, ಭಾಷೆ ಪೈಸರವಿಲ್ಲ ಓಸರಿಸೆ ಅನ್ನಕ್ಕೆ ಆಸೆ ಮಾಡೆನು, ಮತ್ತೆ ಭಿನ್ನ ಸುಖಕ್ಕೆ ಆರಳಿದು ಮೂರಾಗಿ ಮೂರಳಿದು ಎರಡಾಗಿ ಎರಡಳಿದು ಒಂದಾಗಿ ನಿಂದೆನಯ್ಯ. ಬಸವಣ್ಣ ಮೊದಲಾದ ಶರಣರಿಗೆ ಶರಣಾರ್ಥಿ. ಪ್ರಭುವಿಂದ ಕೃತಕೃತ್ಯಳಾದೆ ನಾನು, ಮರೆಯಲಾಗದು ನಾನು ನಿಮ್ಮ ಶಿಶುವೆಂದು ಎನ್ನನು ಚನ್ನಮಲ್ಲಿಕಾರ್ಜುನ ಬೆರೆಸೆಂದು ಹರಸುತ್ತಿಹುದು. ಅಂದರೆ ನನ್ನ ನಲ್ಲ ಚನ್ನಮಲ್ಲಿಕಾರ್ಜುನನಿಗೆ ಶರೀರವಿಲ್ಲ, ಮಾತಿಲ್ಲ, ಆತನಿಗೆ ಕೊನೆಯೆಂಬುದಿಲ್ಲ. ಶರೀರವಿರುವವರಿಗೂ ಶಾರೀರಿಕ ಹಂಬಲ ಕಳವಳ ಇದ್ದೇ ಇರುತ್ತದೆ. ಒಡಲೇ ಇಲ್ಲದವನಿಗೆ ದೈಹಿಕ ತೊಂದರೆಯೂ ಇಲ್ಲ, ಮಾತೂ ಇಲ್ಲ. ಆ ನಿಸ್ಸೀಮನನ್ನು ಕೂಡಿ ನಾನು ಸುಖಿಯಾದೆ. ಕೊಟ್ಟ ಮಾತಿಗೆ ತಪ್ಪುವುದಿಲ್ಲ, ಬೇರೆ ಸುಖದ ಬಯಕೆ ಎನಗಿಲ್ಲ, ಅದಕ್ಕೆ ಆಸೆ ಮಾಡುವುದಿಲ್ಲ. ಷಡಂಗ ಷಡ್ಲಿಂಗಗಳಳಿದು ಮೂರಂಗ ಮೂರು ಲಿಂಗಗಳಾದವು. ಅವು ಅಳಿದು ಒಂದು ಲಿಂಗ ಒಂದು ಲಿಂಗವಾಗಿ, ಒಂದು ಅಂಗ ಒಂದು ಲಿಂಗವಾಗಿ ನಿಂತೆನು. ಬಸವಣ್ಣ ಮೊದಲಾಗಿ ಎಲ್ಲರಿಗೂ ಶರಣಾರ್ಥಿ. ಪ್ರಭುದೇವನ ಕಾರುಣ್ಯದಿಂದ ಮಾಡಬೇಕಾದದನ್ನು ಮಾಡಿ ಕೃತಾರ್ಥಳಾದೆ, ಮರೆಯಲಾರೆ. ನಾನು ನಿಮ್ಮೆಲ್ಲರ ಪ್ರೀತಿಯ ಕಂದ, ನನ್ನ ಮರೆಯಬೇಡಿ. ನನ್ನ ವ್ಯಕ್ತಿತ್ವ ಬದುಕನ್ನು ರೂಪಿಸಿದ ತಾವೆಲ್ಲರೂ ನಾನು ಚನ್ನಮಲ್ಲಿಕಾರ್ಜುನನ್ನು ಬೆರೆಸಿ ಸುಖಿಯಾಗಿರುವಂತೆ ಹರಸಬೇಕು. ಹೀಗೆ ಎಲ್ಲರಿಗೂ ನಮಸ್ಕರಿಸಿ ಎಲ್ಲರನ್ನೂ ಬೀಳ್ಕೊಂಡು ಕಲ್ಯಾಣವನ್ನು ಬಿಟ್ಟು ಮುನ್ನಡೆಯುತ್ತಾಳೆ ಅಕ್ಕ. ಹಾಗೆ ಮುಂದೆ ಸಾಗಿದಾಗ ಶರಣರ ನೆನಪು ಅವಳ ಮನಸ್ಸಿನಲ್ಲಿ ಹಾದು ಹೋಗುತ್ತದೆ, ಮನಸ್ಸಿಗೆ ನೋವಾಗುತ್ತದೆ, ಅವರೆಲ್ಲರ ನೆನಪು ಕಾಡುತ್ತದೆ. ಆಗ ಅವರನ್ನು ಕುರಿತು ಒಂದು ವಚನವನ್ನು ಹೇಳುತ್ತಾಳೆ, ಅದನ್ನು ನೋಡೋಣ ಮುಂದಿನ ವಾರ. ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು.